ಅಂತ ಎಂಬುದಾಗಿ ಯಾವಾಗ ತನ್ನನ್ನ ದೇವರಿಗೆ ಬಿಟ್ಟು ಕೊಡ್ತಾರೋ, ಒಪ್ಪಿಸಿ ಕೊಡ್ತಾರೋ ಮತ್ತು ಮನಸ್ಸಿನಲ್ಲಿ ನಂಬಿಕೆ ಇಟ್ಟು ಬಾಯಿಂದ ಹೇಳ್ಕೊಳ್ತಾರೋ, ನಾನಿನ್ನು ಮುಂದೆ ಆತನ ಶಿಷ್ಯ ಅಥವಾ ಆತನ ಶಿಷ್ಯಳು ಎಂಬುದಾಗಿ ನಾವು ಒಪ್ಕೊಳ್ತೀವೋ, ಆ ದಿನದಿಂದ ನಾವು ಆತನ ಜೀವ ಪುಸ್ತಕದಲ್ಲಿ ಹೆಸರುಗಳನ್ನ ಬರೆಯಿಸಿಕೊಳ್ತೇವೆ. ಅದೇ ನಮ್ಮ ಹೆಸರುಗಳು ಜೀವ ಪುಸ್ತಕದಲ್ಲಿ ಬರೆಯಿಸಿಕೊಳ್ಳೋದಕ್ಕೆ ಒಳ್ಳೆ ದಿನ ಆಗಿದೆ ನೋಡ್ರಿ. ಅದಕ್ಕೆ ಇನ್ನೂ ಒಂದು ಮಾನದಂಡವನ್ನು ಆತನು ಸೇರಿಸ್ತಾ ಇದ್ದಾನೆ, ನೀರಿನ ದೀಕ್ಷಾ ಸ್ಥಾನವನ್ನ ಪಡೆದುಕೊಳ್ಳುವಂಥದ್ದು. ಈ ನೀರಿನ ದೀಕ್ಷಾ ಸ್ಥಾನ ಏನನ್ನ ಸೂಚಿಸ್ತದೆ ಅಂತ ಹೇಳಿದ್ರೆ ಪರಿಶುದ್ಧತೆ, ಪಾಪದವನ್ನ ತೊಳೆಯುವಂಥದ್ದನ್ನು ಸೂಚಿಸ್ತದೆ. ನಾವೆಲ್ಲರೂ ಸ್ನಾನ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಮ ದೇಹ ತುಂಬಾ ಏನಾಗಿದೆ, ಜಿಡ್ಡಾಗಿರುತ್ತೆ, ಕೊಳೆ ಆಗಿರುತ್ತೆ ಅಲ್ವಾ. ಸ್ವಲ್ಪ ನಮ್ಗೆ ಹೊರಗಡೆ ನಾವು ತುಂಬಾ ಕೆಲಸ ಮಾಡಿ ಬಂದಾಗ ಅಥವಾ ಮನೆ ಒಳಗಡೆ ಕೆಲಸ ಮಾಡಿದ್ರು ಕೂಡ ತುಂಬಾ ಬಾಡಿ ಎಲ್ಲ ಒಂದ್ಸಲ ಏನ್ ಅನ್ಸ್ತಾ ಇರ್ತದೆ ಅಂತ ಹೇಳಿದ್ರೆ ಜಿಡ್ಡಾಗಿರೋ ತರ, ಕೊಳೆ ಆಗಿರೋ ತರ ನಮ್ಗೆ ಅನ್ಸ್ತಾ ಇರ್ತದೆ ಅಲ್ವಾ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ ಹೋಗಿ ಬೇರೆ ಯಾರು ಹೇಳದೇ ಇದ್ರು ಕೂಡ ಸ್ನಾನವನ್ನ ಮಾಡ್ತೇವೆ. ಸ್ನಾನ ಮಾಡುವಾಗ ಏನಾಗುತ್ತೆ, ನೀರಿನ ಮೂಲಕ ನಾವು ಶುದ್ಧೀಕರಣವನ್ನ ಪಡ್ಕೊಳ್ತೇವೆ, ನಮ್ಮ ದೇಹ ಫ್ರೆಶ್ ಆಗುತ್ತೆ ಅಲ್ವಾ, ಶುಭ್ರಗೊಳ್ಳುತ್ತೆ. ಪ್ರೀತಿಯ ದೇವರ ಮಕ್ಕಳೇ ನೋಡಿರಿ, ಶುಭ್ರವಾದಂತ ಒಂದು ವಸ್ತ್ರಗಳನ್ನ ಯಾಕೆ ದೇವರು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಶುಭ್ರತೆಯ ಸೂಚನೆಯನ್ನ ಹೇಳ್ತಾ ಇದೆ ಅಥವಾ ಸ್ವಭಾವಗಳನ್ನ ತೋರಿಸ್ತಾ ಇದೆ. ಈ ವ್ಯಕ್ತಿ ಭೂಮಿಯಲ್ಲಿ ಜೀವಿಸಿದಾಗ ತನ್ನನ್ನ ಪಾಪವನ್ನ ಬಿಟ್ಟು ಏನ್ ಮಾಡ್ಕೊಂಡಿದ್ದಾನೆ, ಪರಿಶುದ್ಧಪಡಿಸಿಕೊಂಡಿದ್ದಾನೆ ಎಂಬುದಾಗಿ. ಪ್ರೀತಿಯ ದೇವರ ಮಕ್ಕಳೇ ನೋಡಿದ್ರಲ್ವಾ, ಆ ಒಂದು ಸಾರ್ದಿಸ್ನಲ್ಲಿರುವಂತಹ ಸಭೆಯ ದೂತನಿಗೆ ಈ ರೀತಿ ಏನ್ ಮಾಡ್ಬೇಕಾಗಿದೆ, ಬೋಧನೆಯನ್ನ ಹೇಳ್ಬೇಕಾಗಿದೆ. ಆ ಸಭೆಯೊಳಗಡೆ ಇದ್ದಂತ ಆ ಒಂದು ಸಭೆಯ ಸೇವಕನ ಕುರಿತು, ಅಲ್ಲಿನ ದೂತನನ್ನ ಕುರಿತು ಏನನ್ನ ದೇವರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಿನ್ಗೆ ಆ ನಿನ್ನ ಕೃತ್ಯಗಳನ್ನ ನಾನು ನೋಡಿದ್ದೇನೆ ಅಂತ ಹೇಳಿ. ಒಂದನೇದಾಗಿ ನೀನು ಜೀವಿಸುವವನು ಅಂತ ಹೆಸರು ನಿನಗಿದೆ. ಯಾಕಂದ್ರೆ ಸಭೆಗೆ ಬರೀ ಸಭೆ ಕಟ್ಕೊಂಡಿದ್ದಾರೆ, ದೇವರ ಸೇವೆ ಮಾಡ್ತಿದ್ದಾರೆ, ಅವ್ರಿಗೆ ಏನ್ ಹೆಸರಿದೆ, ಜೀವಿಸುವವರು, ಸತ್ತವರಲ್ಲ ಅವರು, ಜೀವನ ಜೀವಂತವಾಗಿದ್ದಾರೆ, ದೇವನ ಆರಾಧನೆ ಮಾಡುವವರು ಅಂತ. ಆದ್ರೆ ಆ ದೇವರು ಅವನನ್ನ ನೋಡಿದಾಗ, ಆ ಸಭೆಯ ದೂತನನ್ನ ನೋಡಿದಾಗ ಏನಾಗಿದೆ ಅಲ್ಲಿ, ಸತ್ತವನಾಗಿ ಕಾಣಲ್ಪಡ್ತಾ ಇದ್ದಾನೆ. ಯಾಕೆ ಅವನು ಸತ್ತವನಾಗಿ ಕಾಣ್ತಿದ್ದಾನೆ ಅಂತ ಹೇಳಿದ್ರೆ, ಅವನು ಯಾವುದೇ ರೀತಿ ತನ್ನನ್ನ ಸರಿಪಡಿಸಿಕೊಳ್ತಾ ಇಲ್ಲ. ನೋಡಿ, ಒಂದು ಜೀವ ಉಳ್ಳಂತ ವ್ಯಕ್ತಿಗೂ ಒಂದು ಜೀವ ಇಲ್ಲದಂತ ಒಂದು ವ್ಯಕ್ತಿಗೂ ವ್ಯತ್ಯಾಸ ಇದೆ. ಜೀವವುಳ್ಳ ವ್ಯಕ್ತಿ ಏನ್ ಮಾಡಬಲ್ಲ, ನಡೆಯಬಲ್ಲ, ನೋಡಬಲ್ಲ, ಮಾತಾಡಬಲ್ಲ, ಆಲೋಚನೆ ಮಾಡಿ ಕೆಲಸಗಳನ್ನ ಮಾಡಬಲ್ಲ, ತನ್ನ ಶಕ್ತಿಯಿಂದ ಮಾಡಬಲ್ಲ. ಜೀವ ಇಲ್ಲದಂತ ವ್ಯಕ್ತಿಗೆ ದೇಹ ಇರ್ತದೆ, ಮತ್ತೆ ರೂಪ ಇರ್ತದೆ, ಆದ್ರೆ ಏನಾಗಿರೋದಿಲ್ಲ, ಆ ವ್ಯಕ್ತಿ ಮಾತಾಡಲ್ಲ, ನಡೆಯಲ್ಲ, ಓಡಾಡಲ್ಲ, ತನ್ನ ಸ್ವಂತ ಬುದ್ಧಿಯಿಂದ ಏನು ಮಾಡ್ಕೊಳಕ್ಕಾಗಲ್ಲ. ಒಂದು ಶವವನ್ನ ನೋಡಿದ ತಕ್ಷಣ ಶವ ಅಂತಾನೆ ನಾವು ಹೇಳ್ತೇವೆ. ನಂತರ ಆ ಅದನ್ನ ತಗೊಂಡೋಗಿ ಏನ್ ಮಾಡ್ತೇವೆ, ಗುಂಡಿಯಲ್ಲಿ ಮುಚ್ಚಿ ಬಿಡ್ತೇವೆ. ಅದೇನಾಗಿದೆ, ನಿಷ್ಕ್ರಿಯಗೊಂಡಿದೆ, ಕೆಲಸ ಮಾಡ್ತಿಲ್ಲ, ಡೆಡ್ ಡೆತ್ ಆಗ್ಬಿಟ್ಟಿದೆ ಅದು ಆ ಬಾಡಿ. ಅದರಿಂದ ಪ್ರೀತಿಯ ದೇವರ ಮಕ್ಕಳೇ ನೋಡ್ರಿ, ಈ ಒಂದು ಸಭೆಯ ಒಳಗಡೆ ಇರುವಂತ ಆ ಒಂದು ಸೇವಕ ಅಥವಾ ಅದಲ್ಲಿನ ದೂತನು ಕೂಡ ಸೇರಿ ಹೇಳ್ತಾ ಇರುವಂತದ್ದು. ದೂತರ ಮೂಲಕನೇ ಸೇವಕರಿಗೆ ಅಲ್ಲಿ ಸಹಾಯ ಸಿಗುದೇ ಹೊರತು ದೂತನನ್ನ ದೂತನು ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಏನಾಗುತ್ತೆ, ಆ ಸಭೆಗೆ ಸಹಾಯ ಇರ್ತದೆ. ದೂತರನ್ನ ಕಟ್ಟಲ್ಪಟ್ಟ ಅವಸ್ಥೆಯಲ್ಲಿ, ಸೆರೆ ಹಿಡಿಯಲ್ಪಟ್ಟ ಅವಸ್ಥೆಯಲ್ಲಿ ಇದ್ರೆ ಅಲ್ಲಿ ಏನಾಗೋದಿಲ್ಲ, ಅಲ್ಲಿ ಅವ್ರಿಗೆ ಬೇಕಾದಂತ ಸಭೆಗೆ ಬೇಕಾದಂತ ಸಹಾಯವು ಸಿಗುದಿಲ್ಲ. ಪ್ರೀತಿಯ ದೇವರ ಮಕ್ಕಳೇ, ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ನಾನು ತುಂಬಾ ಸಭೆಗಳಲ್ಲಿ ಹೋಗಿ ದೇವರ ವಾಕ್ಯಗಳನ್ನ ಮಾತಾಡ್ತಾ ಇರ್ತೀನಿ, ಪ್ರಸಂಗಗಳನ್ನ ಮಾಡ್ತಿರ್ತೀನಿ. ಅಲ್ಲಿ ನನ್ನ ಕರೆದಾಗೆಲ್ಲ, ಅಲ್ಲಿ ಕೆಲವು ಸಮಸ್ಯೆಗಳು ಬಂದಾಗೆಲ್ಲ ಅಲ್ಲಿ ಆತ್ಮಗಳು ಏನಾಗ್ತಾರೆ, ಜಗಳ ನಡೀತಾ ಇರ್ತದೆ. ಅಲ್ಲಿ ಸಭೆಯ ವಿಶ್ವಾಸಿಗಳ ಮಧ್ಯದಲ್ಲಿ ಜಗಳ ನಡೀತಾ ಇರ್ತದೆ. ಪಾಸ್ಟ್ರು ಮತ್ತು ವಿಶ್ವಾಸಿಗಳ ಮಧ್ಯೆ ಜಗಳ ನಡೀತದೆ. ಚಾಡಿ ತರಲೆಗಳನ್ನ ಮಾಡ್ತಾ ಇರ್ತಾರೆ ವಿಶ್ವಾಸಿಗಳು. ಪಾಸ್ಟ್ರನ್ನ ತೆಗೆದಾಕ್ಬೇಕು ಅಂತ ಕೆಲವು ಸಭೆಲಿರ್ತಾರೆ. ಕೆಲವು ವಿಶ್ವಾಸಿಗಳಿಗೆ ವಿರುದ್ಧವಾಗಿ ಪಾಸ್ಟ್ರು ಮರ್ಯಾದೆ ಕೊಡದೆ ಕಡೆಗಣಿಸ್ತಾ ಇರ್ತಾರೆ. ಇಂಥ ಅನೇಕ ಘಟನೆಗಳನ್ನ ನಾವು ಸಭೆಗಳಲ್ಲಿ ನೋಡ್ತಾ ಇರ್ತೇನೆ. ನನ್ಗೆ ಅದನ್ನ ಹೇಗೆ ಪರಿಹರಿಸಬೇಕು ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ದೇವರಾತ್ಮನ ಸಹಾಯವನ್ನ ಬೇಡ್ಕೊಳ್ತೇವೆ. ದೇವರೇ, ಈ ಸಮಸ್ಯೆ ಹೇಗೆ ಪರಿಹರಿಸುದು? ಒಂದು ವೇಳೆ ನಾವು ವಿಶ್ವಾಸಿಗಳ ನಿಜಾವಸ್ಥೆಯನ್ನ ಪಾಸ್ಟರ್ಗೆ ಹೇಳಿದ್ರೆ ಪಾಸ್ಟರ್ ಅನ್ಕೊಳ್ತಾರೆ, ನೋಡಿದ್ರು ಆ ವಿಶ್ವಾಸಿಗಳ ಪರವಾಗಿ ಮಾತಾಡ್ತಾರೆ, ನಾವು ಕರೆದಿದ್ದವ್ರನ್ನ ಅವ್ರು ವಿಶ್ವಾಸಿಗಳಿಗೆ ಪರವಾಗಿ ಮಾತಾಡ್ತಾರೆ, ನಮ್ಮ ಪರವಾಗಿ ಅಲ್ಲ ಅಂತ. ನಾವು ಪಾಸ್ಟರ್ ಪರವಾಗಿ ಮಾತಾಡಿದ್ರೆ ನೋಡಿದ್ರಲ್ವಾ, ಪಾಸ್ಟ್ರು ಬೇಕು ಅಂತ ಇವ್ರನ್ನ ಉಪದೇಶ ಕೊಡಕ್ಕೆ ಪ್ಲಾನ್ ಮಾಡಿ ನಮ್ಮ ತಪ್ಪುಗಳು ನಮ್ಮ ಮೇಲೆ ಹೊರಿಸ್ಲಿಕ್ಕೋಸ್ಕರನೇ ಒಬ್ಬರನ್ನ ಕರೆಸಿ ಹೇಳಿಸ್ತಿದ್ದಾರೆ ಅಂತ ಹೇಳಿ. ಅಂತ ಸಂದರ್ಭದಲ್ಲಿ ನಾವು ಪೇಚಿಗೆ ಸಿಕ್ಕಾಕೊಳ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಅಂತ ಸಂದರ್ಭದಲ್ಲಿ ಯಾರು ನಮ್ಗೆ ಸಹಾಯಕನು ಅಂತ ಹೇಳಿದ್ರೆ ದೇವರ ಆತ್ಮನು, ಪವಿತ್ರಾತ್ಮನ ಸಹಾಯವನ್ನ ನಾವು ಬೇಡ್ತೇವೆ. ಬೇಡುವಾಗ ಪವಿತ್ರಾತ್ಮನು ಸ್ಪಷ್ಟವಾಗಿ ಕೆಲವು ಉಪದೇಶಗಳನ್ನ ಕೊಡ್ತಾರೆ, ಮಾತುಗಳನ್ನ ಹೇಳ್ತಾರೆ. ಅವರ ಸ್ಥಿತಿಗೆ ಏನು ಕಾರಣ, ಇವರು ಈ ರೀತಿ ಬದಲಾಗಕ್ಕೆ ಬೈಬಲ್ ಇವರ ಜೊತೆ ಕೈಯಲ್ಲಿದೆ, ಇವರು ದೇವರ ಬಗ್ಗೆ ಚೆನ್ನಾಗಿ ತಿಳುವಳಿಕೆ ಆದವರು, ದೀಕ್ಷಾಸ್ನಾನ ಪಡ್ಕೊಂಡವರು, ಪವಿತ್ರಾತ್ಮನ ಹೊಂದ್ಕೊಂಡಿದ್ರು ಕೂಡ ಇವರು ಈ ರೀತಿ ಯಾಕಾದ್ರು ಅಂತ ಹೇಳಿದ್ರೆ ಇವರ ಒಳಗಡೆ ಏನಿದೆ ಅಂತ ಹೇಳಿದ್ರೆ ಒಂದು ರೀತಿಯ ಏನು ಸೈತಾನನ ಕಾರ್ಯಗಳು, ವಂಚನೆಗಳು ನಡೀತಾ ಇದೆ. ಈಗ ಕೆಲವು ಗಿಡಗಳನ್ನೆಲ್ಲ ನಾವು ಕೆಲವು ಹಣ್ಣುಗಳನ್ನ ನೋಡ್ರಿ, ಅದಕ್ಕೆಲ್ಲ ಕಜ್ಜಿ ಹಿಡಿದಿರುತ್ತೆ, ಅದು ಬೆಂಕಿಯಿಂದ ಸುಟ್ಟ ತರ ಎಲ್ಲ ಕಾಣ್ತಾ ಇರ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂತ ವಿಟಮಿನ್ಸ್, ಅದಕ್ಕೆ ಬೇ ಸೂರ್ಯನ ಬೆಳಕು, ಗಾಳಿನೋ ಅಥವಾ ಗೊಬ್ಬರವೋ ಮೆಡಿಸಿನೋ ಎಲ್ಲ ಬೇಕಾಗುತ್ತೆ. ಕ್ರಿಮಿಕೀಟಗಳ ತೊಂದರೆ ಕೂಡ ಇರುವ ಕಾರಣ ಅದೇನಾಗುತ್ತೆ ಅಂತ ಹೇಳಿದ್ರೆ ಅದು ತೊಂದರೆಗೀಡಾಗಿ ಅದು ಸರಿಯಾದ ರೀತಿಯ ಹಣ್ಣು ಅಥವಾ ಕಾಯೋ ಆಗಿರುವುದಿಲ್ಲ. ಅಂತ ಸಂದರ್ಭದಲ್ಲಿ ಏನ್ ಮಾಡಿ ಅದನ್ನ ಗಮನಿಸುವಂತ ವ್ಯವಸಾಯಗಾರನು ಅದಕ್ಕೆ ಬೇಕಾದಂತ ಗಾಳಿ, ನೀರು, ಬೆಳಕಿನ ಜೊತೆಗೆ ಗೊಬ್ಬರದ ಜೊತೆಗೆ ಅದಕ್ಕೆ ಬೇಕಾದಂತ ಏನ್ ಮಾಡ್ತಾನೆ, ಮೆಡಿಸಿನ್ಸ್ ಗಳನ್ನ ಹಾಕ್ತಾನೆ, ಕ್ರಿಮಿನಾಶಕಗಳನ್ನ ಕೂಡ ಹಾಕ್ತಾನೆ. ಅಂತ ಸಂದರ್ಭದಲ್ಲಿ ಮಾತ್ರ ಅದು ಒಳ್ಳೆ ಕಾಯಾಗಿ ಅಥವಾ ಹಣ್ಣಾಗಿ ಅದನ್ನ ಕೊಯ್ದು ಮಾರುಕಟ್ಟೆಯಲ್ಲಿ ಇಡ್ತಾನೆ ಅಲ್ವಾ. ಪ್ರೀತಿಯ ದೇವರ ಮಕ್ಕಳೇ, ನಮ್ಮ ನಿಮ್ಮ ಹೃದಯಗಳನ್ನ ಕರ್ತನು ಸರಿಪಡಿಸ್ಲಿಕ್ಕೆ ಒಂದು ಒಳ್ಳೆ ಯೋಜನೆಯನ್ನ ಹಾಕಿಕೊಂಡಿದ್ದಾರೆ. ಅದು ಪವಿತ್ರಾತ್ಮನ ಒಂದು ಸಹಾಯ. ಆತನು ಈ ಒಂದು ಸಾರ್ದೀಸ್ ಎಂಬ ಸಭೆಯ ಮೂಲಕ ನಮಗೆ ಏನ್ ಹೇಳ್ತಾರೆ, ಆ ಸಭೆಗೆ ಕೊಡುವ ಉಪದೇಶದ ಮೂಲಕ ಅಂತ ಹೇಳಿದ್ರೆ, ನಮ್ಮನ್ನ ನಾವು ಸರಿಪಡಿಸಿಕೊಳ್ಳಬೇಕು ಎಂಬುದಾಗಿ. ನಮಗೆ ಪರಲೋಕ ರಾಜ್ಯದಲ್ಲಿ, ದೇವ ರಾಜ್ಯದಲ್ಲಿ ಜಾಗ ಬೇಕು ಅಲ್ವಾ. ಎಲ್ಲಾ ಮನುಷ್ಯರು ಕೂಡ ಈ ಭೂಮಿಯನ್ನ ಒಂದಿಲ್ಲ ಒಂದು ದಿನ ಬಿಟ್ಟು ಹೋಗ್ತೇವೆ. ನಮ್ಮ ನಮ್ಮ ಆಯುಸ್ಸಿಗೆ ತಕ್ಕಂತೆ ನಾವು ಈ ಭೂಮಿಯಲ್ಲಿ ಇದ್ದೇವೆ ಹೊರತು ಅದಕ್ಕಿಂತ ಯಾರೂ ಕೂಡ ಹೆಚ್ಚು ಮಾಡ್ಕೊಳಕ್ಕಾಗಲ್ಲ. ನನಗೆ ಕೋಟ್ಯಾಂತರ ದುಡ್ಡಿದೆ, ನನಗೆ ಟನ್ ಗಟ್ಲೆ ಹಣ ಇದೆ ಅಂತ ಹೇಳಿದ್ರು ಕೂಡ ಈ ಭೂಮಿಯಲ್ಲಿ ಇನ್ನೂ ಒಂದು ಐವತ್ತು ವರ್ಷ ಜಾಸ್ತಿ ಬದುಕ್ತೀನಿ ಅಂತ ಹೇಳಿದ್ರು ಕೂಡ ಅದು ಸಾಧ್ಯವಿಲ್ಲ. ಏನೇನೋ ಹೊಸ ಟೆಕ್ನಾಲಜಿಗಳನ್ನ ಕಂಡಿಡಿದಾರೆ ಅಂದ್ರೂ ಕೂಡ ದೇವರು ಅದಕ್ಕೆ ಒಪ್ಪಿಗೆಯನ್ನು ಕೂಡ ಇದುವರೆಗೆ ಕೊಡ್ಲಿಲ್ಲ. ಟೆಕ್ನಾಲಜಿಗಳೆಲ್ಲವೂ ಅದೇ ರೀತಿ ಉಳಿದಿದವಷ್ಟೇ. ಪ್ರೀತಿಯ ದೇವರ ಮಕ್ಕಳೇ, ನೋಡ್ರಿ, ಇಲ್ಲಿ ಸತ್ತವನಾಗಿರುವಂತ ಈ ಒಂದು ದೂತನನ್ನ ನೋಡಿ ಅವರಿಗೆ ಎಚ್ಚರಿಕೆಯನ್ನ ದೇವರು ಕೊಡ್ತಾ ಇದ್ದಾರೆ. ಎಚ್ಚರಿಕೆ ಎಚ್ಚರವಾಗಿರು, ಸಾಯುವ ಹಾಗಿರುವ ಇದ್ದ ಉಳಿದವುಗಳನ್ನ ದೃಢಪಡಿಸು ಎಂಬುದಾಗಿ. ಸಾಯುವ ಸ್ಥಿತಿಯಲ್ಲಿದೆ ಅವನ ಸಭೆ. ಅವನ ಸಭೆ ಏನಾಗ್ತಿದೆ, ಅಲ್ಲಿನ ಜನರು ಏನಾಗ್ತಿದ್ದಾರೆ ಅಂದ್ರೆ ಆತ್ಮೀಕವಾದ ಸಾವು ಅನುಭವಿಸ್ತಾ ಇದ್ದಾರೆ ಅವರೆಲ್ಲರೂ ಕೂಡ. ಅಂದ್ರೆ ಅವರ ಸರಿಯಾದ ಕಾರ್ಯ ಪ್ರವೃತ್ತರಲ್ಲ ಅಥವಾ ಸರಿಯಾದ ಪರಿಶುದ್ಧತೆ ಜೀವನ ಅವರಲ್ಲಿಲ್ಲ. ಅವರ ನಡವಳಿಕೆಗಳೆಲ್ಲವೂ ಕೂಡ ಪಾಪಗಳಾಗಿದೆ, ತಪ್ಪುಗಳಾಗಿದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅಲ್ಲಿನ ದೂತನು ಏನಾಗಿದ್ದಾನೆ, ಸತ್ತವನ ಹಾಗೆ ಸುಮ್ಮನೆ ಇದ್ದಾನೆ. ಅದರಿಂದ ಅವನನ್ನ ಗದರಿಸ್ತಾ ಇದ್ದಾರೆ. ನೋಡಿ, ನನ್ನ ದೇವರ ಮುಂದೆ ನಿನ್ನ ಕೃತ್ಯಗಳಲ್ಲಿ ಒಂದಾದರೂ ಸಂಪೂರ್ಣವಾದುದೆಂದು ನಾನು ಕಾಣಲಿಲ್ಲ ಎಂಬುದಾಗಿ ಅಲ್ಲಿನ ದೂತನ ಬಗ್ಗೆ ದೇವರು ಆಪಾದನೆಯನ್ನ ಮಾಡಿ ಅವರನ್ನ ಗದರಿಸ್ತಾ ಇದ್ದಾರೆ. ಆದ್ದರಿಂದ ನೀನು ಹೊಂದಿದ ಉಪದೇಶವನ್ನು, ಅದನ್ನು ಕೇಳಿದ ರೀತಿಯನ್ನು ನೆನಪಿಗೆ ತಂದುಕೊಂಡು ಅದನ್ನು ಕಾಪಾಡಿಕೋ. ನೋಡಿ ಪ್ರೀತಿಯ ದೇವರ ಮಕ್ಕಳೇ, ನಾವು ಸಭೆ ಅಥವಾ ದೇವರಾಜ್ಯದ ಬಗ್ಗೆ ಒಂದು ಬೋಧನೆಯನ್ನ ದೇವರಿಂದ ಪಡ್ಕೊಂಡಿದ್ದೇವೆ. ಅದು ಸತ್ಯವೇದದಲ್ಲಿದೆ. ಅದನ್ನ ನಾವು ಹೇಳಿ ಕೊಡುವುದರ ಜೊತೆಗೆ ನಾವು ಕೂಡ ಸೇವಕರಾದವರು ಪಾಲನೆಯನ್ನ ಮಾಡಬೇಕಾಗುತ್ತೆ. ಆಗ ಮಾತ್ರ ನಮ್ಮನ್ನು ನಾವು ಕಾಪಾಡಿಕೊಳ್ಬಹುದು, ಜನರನ್ನು ಕಾಪಾಡಬಹುದು. ಇಲ್ಲದಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಸತ್ತವರಾಗಿರ್ತೇವೆ. ಸಾಯುವ ನಾವು ಸತ್ತ ನಂತರ ಅಲ್ಲಿರುವಂತ ಜನಗಳ ಸ್ಥಿತಿ ಕೂಡ ಅಷ್ಟೇನೆ. ಜನರೆಲ್ಲರೂ ಭ್ರಷ್ಟರಾಗಿ, ಮೋಸಗಾರರು, ವಂಚಕರು, ಮಾಟಗಾರರಾಗಿ ಏನ್ ಮಾಡ್ತಾರೆ, ಅಡ್ಡದಾರಿಯನ್ನ ಹಿಡಿದು ಬಿಡ್ತಾರೆ. ಅಂತ ಸಂದರ್ಭದಲ್ಲಿ ಅಲ್ಲಿ ಸಭೆ ಉಳಿಯುತ್ತಾ ಅಥವಾ ದೇವ ರಾಜ್ಯವು ಉಳಿಯುತ್ತಾ, ಪರಿಶುದ್ಧತೆ ಉಳಿಯುತ್ತಾ, ನೀತಿವಂತಿಕೆ ಉಳಿಯುತ್ತದ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಆದ ಕಾರಣ ಪ್ರೀತಿಯ ದೇವರ ಮಕ್ಕಳೇ, ಕೊನೆಯದಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಅದನ್ನು ಕೇಳಿದ ರೀತಿಯನ್ನ ನೆನಪಿಗೆ ತಂದುಕೊಳ್ಳಬೇಕು. ಜ್ಞಾಪಕ ಶಕ್ತಿಯನ್ನ ನಾವು ಸರಿಪಡಿಸ್ಕೊಳ್ಬೇಕಾಗುತ್ತೆ, ಅದನ್ನು ಕಾಪಾಡಿಕೊಳ್ಬೇಕು ಎಂಬುದಾಗಿ, ಪ್ರೊಟೆಕ್ಟ್ ಮಾಡ್ಕೊಳ್ಳುವಂಥದ್ದು ಮತ್ತು ದೇವರ ಕಡೆಗೆ ತಿರುಗಿಕೊಳ್ಳುವಂಥದ್ದು. ನೋಡಿ, ನೀನು ಎಚ್ಚರವಾಗಿಲ್ಲದಿದ್ದರೆ ಕಳ್ಳನು ಬರುವಂತೆ ಬರುವೆನು, ನಾನು ಯಾವ ಗಳಿಗೆಯಲ್ಲಿ ನಿನ್ನ ಮೇಲೆ ಬರುವೆನೋ ಅದು ನಿನಗೆ ತಿಳಿಯುವುದೇ ಇಲ್ಲ ಎಂಬುದಾಗಿ. ನೋಡಿ, ದೇ ಆಗ ನೋಡಿ ಪ್ರೀತಿಯ ದೇವರ ಮಕ್ಕಳೇ, ಕರ್ತನು ಬರುವಂತ ಸಮಯ ನಮಗೆ ಗೊತ್ತಾಗುವುದಿಲ್ಲ. ಆತನು ಯಾವ ಸಮಯದಲ್ಲಿ ಬೇಕಾದ್ರೂ ಬರ್ತಾರೆ. ಅದರಿಂದ ನಾವೇನಾಗಿರ್ಬೇಕಂತೆ? ಎಚ್ಚರಿಕೆ ಉಳ್ಳವರಾಗಿರ್ಬೇಕು. ನಾವು ಕೊ- ಕೊನೆಯದಾಗಿ ಕಣ್ಣುಗಳನ್ನ ಮುಚ್ಚಿ ನಾವು ಪ್ರಾರ್ಥನೆ ಮಾಡ.